ಮಂಗಳಮುಖಿಯರು ನಮ್ಮ ಖುಷಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿರ್ತಾರೆ. ಫಾರ್ ಎಕ್ಸಾಂಪಲ್, ಮನೆ ಕಟ್ಟಿಸಿದಾಗ ಬಂದು ಆಶೀರ್ವಾದ ಕೊಡೋದಾಗಲಿ, ಅಥವಾ ಮನೆಯಲ್ಲಿ ಮಗು ಹುಟ್ಟಿದಾಗ ಬಂದು ಆಶೀರ್ವಾದ ಮಾಡೋದಾಗಲಿ, ಮತ್ತು ಪ್ರತಿಯೊಂದು ಶುಭ ಕಾರ್ಯಗಳನ್ನು ಮಾಡಿದಾಗ ಅವರು ಬಂದು ಕೊಡುವಂಥ ಆಶೀರ್ವಾದ ತುಂಬಾ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಗೊತ್ತು, ಇವಾಗ ಎಷ್ಟೋ ಜನ ಕಮೆಂಟ್ ಸೆಕ್ಷನಲ್ಲಿ ಬಂದು ಏನು ಗುರು ಮಾತಾಡ್ತಾ ಇದೆಯಾ, ನಾವು ಎಷ್ಟೊಂದು ಶುಭ ಕಾರ್ಯಗಳನ್ನು ಮಾಡ್ತೀವಿ, ಅಲ್ಲಿ ಅವರು ಬರ್ತಾರೆ, ಅವರು ಕೇಳಿದಷ್ಟು ಕಾಸು ಕೊಟ್ಟಿಲ್ಲ ಅಂತ ಹೇಳಿದರೆ ಅವರು ಶಾಪ ಹಾಕೋದು, ಹಾಗೆ ಮಣ್ಣೆರ್ಚೋದೆಲ್ಲ ಮಾಡಿ ಹೋಗ್ತಾರೆ ಅಂತ. ಬಟ್ ನಿಜವಾದ ಮಂಗಳಮುಖಿಯವರು ಯಾವತ್ತೂ ನನಗೆ ಇಷ್ಟು ಬೇಕು ಅಷ್ಟು ಬೇಕು ಅಂತ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಅವರು ಎಕ್ಸ್ಪೆಕ್ಟ್ ಮಾಡೋದು ಏನು ಅಂತ ಹೇಳಿದರೆ, ನಾವು ಬೇರೆಯವರಿಗೆಲ್ಲ ಯಾವ ರೀತಿ ಮರ್ಯಾದೆನ ಕೊಡ್ತೀವೋ ಅದೇ ರೀತಿಯೇ ಮರ್ಯಾದೆ ಅವ್ರಿಗೂ ಕೊಡಬೇಕು ಅನ್ನೋದನ್ನು. ಮಂಗಳಮುಖಿಯರಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಕೂಡ ಇರ್ತಾರೆ. ಒಂದು ವೇಳೆ ಕೆಟ್ಟವರು ಒಂದು ಪವರ್ಫುಲ್ ಬ್ಲ್ಯಾಕ್ ಮೆಜಿಷಿಯನ್ ಆಗಿದ್ದರೆ ಏನಾಗುತ್ತೆ ಅನ್ನೋದನ್ನ ಎಕ್ಸ್ಪೀರಿಯನ್ಸ್ ಪಡ್ಕೊಂಡ ಮಲ್ಲಿಕಾರ್ಜುನ್ ಸ್ಟೋರಿ ಇದು. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋ ಕೊನೆವರೆಗೂ ನೋಡಿ. ಈ ಒಂದು ಹಾರರ್ ಇನ್ಸಿಡೆಂಟ್ ನಡೆದಿದ್ದು ನನ್ನ ಫ್ರೆಂಡ್ ಆದ ಮಲ್ಲಿಕಾರ್ಜುನ್ ಜೊತೆ. ಅವನೊಬ್ಬನು ಹಿಪ್ನೋಥೆರಪಿಸ್ಟ್, ಸ್ಪಿರಿಚುವಲ್ ಹೀಲರ್ ಮತ್ತು ಅವನಿಗೆ ಸೈಕಿಕ್ ಎಬಿಲಿಟಿ ಕೂಡ ಇತ್ತು. ಒಂದಿನ ಅವನ ಹೀಲಿಂಗ್ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕುತ್ಕೊಂಡಾಗ ಒಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ಆ ಕಡೆಯಿಂದ ಹೆಂಗಸು ಜೋರಾಗಿ ಅಳ್ತಾ, ನನ್ನ ಮಗಳಿಗೆ ಏನೋ ಆಗ್ಬಿಟ್ಟಿದೆ, ದಯವಿಟ್ಟು ಮನೆಗೆ ಬನ್ನಿ, ತುಂಬ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಇಮಿಡಿಯೇಟಾಗಿ ಆ ಕಾಲ್ನ ಕಟ್ ಮಾಡ್ತಾ ಇದ್ದಂಗೆನೆ ಮಲ್ಲಿ ಆ ಲೊಕೇಶನ್ಗೆ ಹೋಗಿ ತಲುಪ್ತಾನೆ. ಆ ಲೊಕೇಶನ್ಗೆ ಹೋಗಿ ತಲುಪಿದ ನಂತರ ಆ ಹೆಂಗಸು ಮನೆಯಿಂದ ಈಚೆ ಬಂದು, ಬೇಗ ಮನೆ ಒಳಗೆ ಬನ್ನಿ, ನನ್ನ ಮಗಳು ವಿನಯ್ ತುಂಬಾ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ ಅಂತ ಹೇಳ್ತಾನೆ. ನನ್ನ ಫ್ರೆಂಡ್ ಮಲ್ಲಿಗೆ ಒಂದೆರಡು ನಿಮಿಷ ಮೈಂಡ್ ಕನ್ಫ್ಯೂಸ್ ಆಗಿಬಿಡುತ್ತೆ. ಮೇಡಮ್, ಮಗಳಂತೀರಾ ವಿನಯ್ ಅಂತೀರಾ, ಕರೆಕ್ಟಾಗಿ ಹೇಳಿ ಏನು ಕತೆ ಅಂತ ಕೇಳ್ತಾನೆ. ಆಗ ವಿನಯ್ ಅವರ ತಾಯಿ, ನೋಡಿ ಮಲ್ಲಿ, ನನಗಿರೋದು ಮಗನೇ, ಆದರೆ ನಾನು ಯಾವಾಗ ಯಾವಾಗ ಅವನ ಹತ್ರ ಹೋಗಿ ಮಾತಾಡಿಸ್ತೀನೋ ಅವನು ಹುಡುಗಿ ಥರ ಬಿಹೇವ್ ಮಾಡ್ತಾನೆ, ಮತ್ತು ಅವನ್ನ ಹೋಗಲೇ ಬಾರಲೇ ಅಂತ ಕರೆದ್ರೆ ಅವನು ಸಿಟ್ಟು ಮಾಡಿಕೊಂಡು ನಾನು ಹುಡುಗಿ ಅಂತ ಹೇಳ್ಬಿಟ್ಟು ಹೊರಟು ಹೋಗ್ತಾನೆ ಅಲ್ಲಿಂದ. ಅವನ ಮೈ ಮೇಲೆ ಏನೋ ಆತ್ಮ ಇರಬೇಕೇನೋ, ದಯವಿಟ್ಟು ಚೆಕ್ ಮಾಡಿ ಹೇಳಿ ಅಂತ ಹೇಳ್ತಾರೆ. ಆಗ ವಿನಯ್ ಅವರ ತಾಯಿ ಹತ್ರ, ಇದು ತಲೆ ಕೆಡಿಸಿಕೊಳ್ಳುವಂಥ ವಿಷಯ ಅಲ್ಲ, ಅವನಿಗೆ ಮೋಸ್ಟ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರಬೇಕು, ಅಥವಾ ಅವನಿಗೆ ಹುಡುಗಿಯಾಗಿ ಬದುಕೋಕ್ಕೆ ಇಷ್ಟಪಡ್ತಿರಬೇಕು, ಅವನ ಹತ್ರ ಹೋಗಿ ದಯವಿಟ್ಟು ಕೂತ್ಕೊಂಡು ಮಾತಾಡಿ ಅಂತ ಮಲ್ಲಿಯ ವಿನಯ್ ಅವರ ತಾಯಿಗೆ ಹೇಳ್ತಾನೆ. ಇದು ಯಾವ ಆತ್ಮದ ಕಾಟನೂ ಅಲ್ಲ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಮಲ್ಲಿ ಖುದ್ದು ವಿನಯ್ ರೂಮ್ಗೆ ಹೋಗ್ತಾನೆ. ವಿನಯ್ ರೂಮ್ಗೆ ಹೋದಾಗ ವಿನಯ್ ಹಿಂದೆ ತಿರುಗಿ, ಮಲ್ಲಿ ನೀನು ಇಲ್ಲಿಂದ ಹೊರಟು ಹೋಗು, ನೀನು ಹೋಗಿಲ್ಲ ಅಂತ ಹೇಳಿದ್ರೆ ನಿನ್ನೂ ಕೂಡ ಮಂಗಳಮುಖಿಯಾಗಿ ಮಾಡಬೇಕಾಗುತ್ತೆ ಅಂತ ಹೇಳ್ತಾನೆ. ಇದನ್ನು ಕೇಳಿಸಿಕೊಂಡ ಮಲ್ಲಿ ವಿನಯ್ ಮುಖದ ಹತ್ರ ಹೋಗಿ ನೋಡಿದಾಗ ಅವನ ಕಣ್ಣು ಕೆಂಪಾಗಿರುತ್ತೆ ಮತ್ತು ಅವನ ಸೊಂಟದ ಭಾಗ ಹತ್ರ ಅವನ ಉಗುರಿನಿಂದ ಪರ್ಚ್ಕೊಂಡಿರ್ತಾನೆ. ನನ್ನ ಫ್ರೆಂಡ್ ಮಲ್ಲಿಗೆ ವಾರ್ನ್ ಮಾಡಿದಂಥ ವಿನಯ್ ಒಂದು ಜೋರಾಗಿ ಚಪ್ಪಾಳೆ ಹೊಡಿತಾನೆ. ಚಪ್ಪಾಳೆ ಹೊಡೆದಾಗ ಇದ್ದಂಗೆನೆ ಮಲ್ಲಿ ಕಿವಿಗೆ ಗುಯ್ಗುಡೋಕೆ ಶುರುವಾಗುತ್ತೆ. ಸ್ವಲ್ಪ ಹೊತ್ತಿಗೆ ಮಲ್ಲಿ ಕೂಡ ಯೋಚನೆ ಮಾಡ್ತಾನೆ, ಹದಿನೇಳು ವರ್ಷದ ಹುಡುಗ ವಿನಯ್ ಆದರೆ ಇಷ್ಟು ಪರ್ಫೆಕ್ಟಾಗಿ ಮಂಗಳಮುಖಿಯರು ಚಪ್ಪಾಳೆ ಹೊಡೆಯೋ ರೀತಿನೇ ಹೆಂಗೆ ಹೊಡಿತಾನೆ ಅಂತ ಮಲ್ಲಿಗೆ ಯಾಕೋ ಆ ಮನೆಯಲ್ಲಿ ತುಂಬ ನೆಗೆಟಿವ್ ವೈಬ್ರೇಷನ್ ಸೆನ್ಸ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೆ ಅಂತಾನೆ ಅಲ್ಲೇ ಉಳಿದುಕೊಳ್ಳೋಕೆ ಪ್ಲಾನ್ ಮಾಡ್ತಾನೆ. ಮತ್ತೆ ಮಲ್ಲಿ ಕೂಡ ವಿನಯ್ ಅವರ ಅಪ್ಪ ಅಮ್ಮನ ಹತ್ರ ಹೋಗ್ಬಿಟ್ಟು ತಲೆ ಕೆಡಿಸಿಕೊಳ್ಳೋಕೆ ಯಾವ ವಿಷಯ ಇಲ್ಲ ಅಂತ ಹೇಳಿ, ಎಲ್ಲ ನಾನು ಸರಿ ಮಾಡ್ತೀನಿ ಅಂತ ಹೇಳಿ ಒಂದು ನಂಬಿಕೆ ಕೊಡ್ತಾನೆ. ಮಲ್ಲಿಕಾರ್ಜುನ್ಗೆ ತಿಳಿದಿರುವಂಥ ಒಬ್ಬರು paranormal ಎಕ್ಸ್ಪರ್ಟ್ ಹತ್ರ ಕಾಲ್ ಮಾಡಿ ಅವ್ರಿಗೆ ಈ ವಿಷಯದ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ತಾನೆ. ಅಂದಂಗೆನೆ ಆ paranormal ಎಕ್ಸ್ಪರ್ಟ್ ಕೂಡ ಒಬ್ಬರು ಟ್ರಾನ್ಸ್ಜೆಂಡರ್ ಆಗಿರ್ತಾರೆ, ಅಂದರೆ ಮಂಗಳಮುಖಿ ಆಗಿರ್ತಾರೆ. ಹಾಗೆ ಎಲ್ಲ ವಿಷಯ ತಿಳಿಸಿದ ಮಲ್ಲಿಕಾರ್ಜುನ್ ಆ paranormal ಎಕ್ಸ್ಪರ್ಟ್ ಹತ್ರ ಮಂಗಳಮುಖಿ ಆತ್ಮ ಬೇರೆಯವರ ದೇಹಕ್ಕೆ ಹೋಗೋಕ್ಕೆ ಸಾಧ್ಯನಾ ಅಂತ ಕೇಳ್ತಾನೆ. ಆಗ paranormal ಎಕ್ಸ್ಪರ್ಟ್ ಯಾವುದೇ ಕಾರಣಕ್ಕೂ ಮಂಗಳಮುಖಿ ಆತ್ಮ ಬೇರೆಯವರ ದೇಹಕ್ಕೆ ಹೋಗಲ್ಲ, ಇನ್ ಕೇಸ್ ಹೋಗಿದೆ ಅಂತ ಹೇಳಿದರೆ ಒಂದು ಸ್ಟ್ರಾಂಗ್ ಆದ ಪರ್ಪಸ್ ಮತ್ತು ಸ್ಟ್ರಾಂಗ್ ಆದ ಇಂಟೆನ್ಷನ್ ಅದರ ಹಿಂದೆ ಇದೆ ಅಂತ ಹೇಳ್ತಾರೆ. ಮತ್ತು ನಾನು ಬರೋದಕ್ಕೆ ಎರಡರಿಂದ ಮೂರು ದಿವಸ ಆಗುತ್ತೆ, ನಾನು ಔಟ್ ಆಫ್ ಸ್ಟೇಷನ್ನಲ್ಲಿದ್ದೇನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಮತ್ತು ಅವತ್ತಿನ ದಿನ ರಾತ್ರಿನೇ ಮಲ್ಲಿಕಾರ್ಜುನ್ ಊಟನ ತಗೊಂಡು ವಿನಯ್ಗೆ ಕೊಡಬೇಕು ಅಂತ ಹೋಗ್ತಾನೆ. ಆಗ ವಿನಯ್ ಕೆಂಪು ಸೀರೆನ ಉಟ್ಕೊಂಡು ಕೆಂಪು ಬೊಟ್ಟನ್ನ ಇಟ್ಕೊಂಡು ಮಲ್ಲಿನ ನೋಡ್ತಾ, ನಿನಗೆ ಜೀವನದ ಮೇಲೆ ಭಯ ಇಲ್ಲ ಅನಿಸುತ್ತೆ, ನಿನಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾನೆ. ಇನ್ನೇನು ಮಲ್ಲಿ ಮಾತಾಡಬೇಕು ಅಂತ ಇದ್ದಾಗ ವಿನಯ್ ಅವನ ಕೂದಲನ್ನು ಹಿಡ್ಕೊಂಡು ಜೋರಾಗಿ ಅವನ ತಲೆನ ಗೋಡೆಗೆ ಚಚ್ಕೋತಾನೆ. ಆಗ ಗೋಡೆಗೆ ಚಚ್ಕೊಂಡು ಗೋಡೆಗೆ ಚಚ್ಕೊಂಡ ಫೋರ್ಸ್ಗೆ ಅವನ ತಲೆಯಿಂದ ರಕ್ತ ಬರೋಕೆ ಶುರುವಾಗುತ್ತೆ. ಆ ರಕ್ತ ಬರ್ತಾ ಇದ್ರೂ ವಿನಯ್ ಜೋರಾಗಿ ಚಪ್ಪಾಳೆ ಹೊಡಿತಾ, ಇಷ್ಟೆಲ್ಲ ನೋಡಿದ ಮೇಲೂ ನೀನು ಭಯ ಪಡಲ್ಲ, ನಿನಗೊಂದು ಗತಿ ಕಾಣಿಸ್ತೀನಿ ನೋಡು ಅಂತ ಹೇಳ್ತಾನೆ. ಮತ್ತೆ ಈ ಊಟ ಎಲ್ಲ ನನಗೆ ತೊಗೊಂಡು ಬರಬೇಡ, ನನಗೆ ಬೇರೆ ಬೇರೆ ಥರದ ಊಟ ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಮಲ್ಲಿ, ನಿನಗೇನು ಬೇಕು ನಾನು ತಗೊಂಡು ಬರ್ತೀನಿ, ಆದರೆ ನಿನಗೆ ತಾಕತ್ತು ಅನ್ನೋದಿದ್ದರೆ, ನಿನಗೆ ಅಸ್ತಿತ್ವ ಅನ್ನೋದೇ ಇದ್ದಿದ್ದೇ ಆದರೆ ನೀನು ಯಾರು ಅಂತ ನನಗೆ ಹೇಳು ಅಂತ ಕೇಳ್ತಾನೆ. ಇದಕ್ಕೆ ಏನೂ ಆ ಕಡೆಯಿಂದ ಉತ್ತರ ಬರಲ್ಲ. ಇವನು ಅವತ್ತಿನ ದಿನ ರಾತ್ರಿ ಸುಮ್ಮನೆ ಆಗೋಗ್ತಾನೆ. ಮತ್ತೆ ನೆಕ್ಸ್ಟ್ ದಿನಾನೇ ಮನೆ ತುಂಬ ಚಪ್ಪಾಳೆಗಳ ಶಬ್ದ ಕೇಳಿ ಬರೋಕೆ ಶುರುವಾಗುತ್ತೆ. ಎಲ್ಲಿಂದ ಬರ್ತಾ ಇದೆ ಈ ಶಬ್ದ ಅಂತ ಯಾರಿಗೂ ಗೊತ್ತಿರಲ್ಲ. ಮತ್ತೆ ವಿನಯ್ ಕೂಡ ಅವನ ದೇಹದಲ್ಲಿ ಶಕ್ತಿ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಅದೇ ಟೈಮ್ನಲ್ಲಿ ಮಲ್ಲಿ ವಿನಯ್ ರೂಮ್ಗೆ ಹೋದಾಗ ವಿನಯ್ ಚಾಕುವಿನಿಂದ ಹೊಟ್ಟೆಗೆ ಚುಚ್ಕೊಂಡು, ನಿನ್ನ ಹತ್ರ ಟೈಮ್ ತುಂಬ ಕಮ್ಮಿ ಇದೆ, ನಿನ್ನ ಕೈಯಲ್ಲಿ ತಾಕತ್ತಿದ್ರೆ ಇವನ್ನ ಕಾಪಾಡ್ಕೋ ಅಂತ ಹೇಳಿ ಜೋರಾಗಿ ನಗ್ತಾ ಇರ್ತಾನೆ. ವಿನಯ್ನ ಹೇಗಾದರೂ ಮಾಡಿ ಕಾಪಾಡಬೇಕು ಅಂತ ಮಲ್ಲಿ ಮುಂದೆ ಹೋದಾಗ ವಿನಯ್ ದೇಹದಲ್ಲಿದ್ದಂಥ ಮಂಗಳಮುಖಿ ಆತ್ಮ ಮಲ್ಲಿನ ಕತ್ತಿರ್ಕೊಂಡು ಜೋರಾಗಿ ಇಸ್ಕಕ್ಕೆ ಶುರು ಮಾಡುತ್ತೆ. ಹಾಗೋ ಹೀಗೋ ಮಾಡಿ ಮನೆಯವರೆಲ್ಲ ಅವರಿಬ್ಬರನ್ನ ದೂರ ಮಾಡಿ ಬಿಡಿಸ್ತಾರೆ. ಆದರೆ ವಿನಯ್ ಮಲ್ಲಿನ ಕತ್ತಿ ಹಿಡ್ಕೊಂಡಾಗ ವಿನಯ್ ಅವನ ಬಾಯಿಯಿಂದ ಯಾವುದೋ ಒಂದು ಮಂತ್ರವನ್ನು ಪಠಿಸ್ತಾ ಇದ್ದಂಗೆನೆ ಮಲ್ಲಿಗೆ ಕೇಳಿ ಬರುತ್ತೆ. ಆ ಮಂತ್ರ ಯಾವುದು ಅಂತ ಚೆಕ್ ಮಾಡಿದಾಗ ಮೋಕ್ಷ ಪಡೆಯೋ ಮಂತ್ರ ಆಗಿರುತ್ತೆ. ತಕ್ಷಣ ಮಲ್ಲಿಕಾರ್ಜುನ್ ಅವರ ಫ್ರೆಂಡ್ paranormal ಎಕ್ಸ್ಪರ್ಟ್ಗೆ ಕಾಲ್ ಮಾಡಿ ಈ ಥರ ಮೋಕ್ಷ ಮಂತ್ರನ ಪಠಿಸ್ತಾ ಇದ್ರು ಅಂತ ಹೇಳಿದಾಗ ಆ paranormal ಎಕ್ಸ್ಪರ್ಟ್ ಹೇಳಿದಂಥ ಮಾತು ಕೇಳಿದ ಮಲ್ಲಿ ಶಾಕ್ ಆಗ್ತಾನೆ. ಆ paranormal ಎಕ್ಸ್ಪರ್ಟ್ ಹೇಳಿದಾದರೂ ಏನು ಅಂತ ಹೇಳಿದರೆ, ವಿನಯ್ ದೇಹದಲ್ಲಿ ಇರೋದು ಸಾಮಾನ್ಯ ಮಂಗಳಮುಖಿ ಆತ್ಮ ಅಲ್ಲ, ತಂತ್ರಗಳನ್ನು ಸಿದ್ಧಿ ಪಡ್ಕೊಂಡಿರುವಂಥ ಮಂಗಳಮುಖಿ ಆತ್ಮ ಅಂತ, ಕೆಟ್ಟ ಮನಸ್ಥಿತಿ ಇರುವಂಥ ತಂತ್ರವಿದ್ಯೆಯನ್ನು ಕಲ್ತಿರುವಂಥ ಮಂಗಳಮುಖಿ ಆತ್ಮ ತುಂಬಾ ಶಕ್ತಿಶಾಲಿ. ಅದು ಯಾವ ರೀತಿ ಶಕ್ತಿಶಾಲಿ ಅಂದರೆ ಬದುಕಿರುವ ವ್ಯಕ್ತಿನ ಪರಲೋಕಕ್ಕೆ ಕಳಿಸುವಷ್ಟು ತಾಕತ್ತು ಅದರಲ್ಲಿರುತ್ತೆ ಅಂತ paranormal ಎಕ್ಸ್ಪರ್ಟ್ ಹೇಳ್ತಾರೆ. ಮತ್ತೆ ಮಲ್ಲಿಕಾರ್ಜುನ್, ಇದು ಬರೀ ಆತ್ಮ ತಾನೇ, ಇದಕ್ಕೆ ಎಲ್ಲಿಂದ ಬರ್ತಾ ಇದೆ ಇಂಥ ಶಕ್ತಿಗಳು ಅಂತ ಕೇಳಿದಾಗ ಆ paranormal ಎಕ್ಸ್ಪರ್ಟ್, ಅದು ಬರೀ ಆತ್ಮನೇ ಆಗಿರ್ಬೋದು, ಆದರೆ ಅದಕ್ಕೆ ಶಕ್ತಿ ತುಂಬ ಅಪಾರವಾಗಿದೆ, ಮತ್ತು ಆ ಮಂಗಳಮುಖಿ ಆತ್ಮನ ತೆಗಿಬೇಕು ಅಂತ ಹೇಳಿದರೆ ಅದರ ಮೂಲ ಕಂಡುಹಿಡಿಬೇಕು ಅಂತ ಹೇಳ್ತಾರೆ. ಸೊ ಆ ತಕ್ಷಣ ಟೈಮ್ ವೇಸ್ಟ್ ಮಾಡ್ದೇನೆ ವಿನಯ್ ಅವರ ಅಪ್ಪ ಅಮ್ಮನ ಹತ್ರ ಹೋಗ್ಬಿಟ್ಟು ಈ ಥರ ಯಾವಾಗಿನಿಂದ ನಡೀತಾ ಇದೆ ಅಂತ ಕೇಳ್ತಾರೆ. ಅವಾಗ ವಿನಯ್ ಅವರ ಪೇರೆಂಟ್ಸು ಮೂರು ನಾಲ್ಕು ತಿಂಗಳ ಹಿಂದೆ ಯಾವಾಗ ಆ ಹೊಸ ಸ್ಕೂಲ್ಗೆ ಸೇರಿಕೊಂಡು ಅವಾಗಲಿಂದ ಈ ಥರ ನಡೀತಾ ಇದೆ ಅಂತ ಅವರ ಅಪ್ಪ ಅಮ್ಮ ಹೇಳ್ತಾರೆ. ಸೊ ಮಲ್ಲಿ ಕೂಡ ತಕ್ಷಣ ಸ್ಕೂಲ್ಗೆ ಹೋಗಿ ಪ್ರಿನ್ಸಿಪಲ್ನ ಮೀಟ್ ಮಾಡ್ತಾನೆ. ಮಲ್ಲಿ ಪ್ರಿನ್ಸಿಪಲ್ ಹತ್ರ ವಿನಯ್ ಬಗ್ಗೆ ಕೇಳಿದಾಗ ಪ್ರಿನ್ಸಿಪಲ್ ಕೂಡ ಹೇಳಿದ್ದು ಇಷ್ಟೇನೆ, ಅವನು ಬಂದಿದ್ದು ಮೊದಲನೇ ತಿಂಗಳು ತುಂಬಾನೇ ತರಲೆ ಮಾಡ್ತಾ ಇದ್ದ, ಆದರೆ ಪ್ರಾಬ್ಲಮ್ಸ್ ಎಲ್ಲ ಶಾರ್ಟ್ ಆಗಿದೆ. ಎರಡನೇ ತಿಂಗಳಿನಿಂದ ವಿನಯ್ ಸೇರಿ ಎರಡೇ ತಿಂಗಳಿಗೆ ಒಂದು ಹುಡುಗ ಅಡ್ಮಿಟ್ ಆಗ್ತಾನೆ. ಆ ಹುಡುಗ ಟ್ರಾನ್ಸ್ಜೆಂಡರ್ ಆಗಿರ್ತಾನೆ. ಎಕ್ಸಾಂಪಲ್ ರೀತಿಲಿ ಹೇಳ್ಬೇಕಂತ ಹೇಳಿದ್ರೆ ಉಪೇಂದ್ರ ಸರ್ ಅವ್ರದ್ದು ಕಲ್ಪನಾ ಮೂವಿನ ನೋಡೇ ಇರ್ತೀರ. ಅದರಲ್ಲಿ ಒಬ್ಬ ಹುಡುಗನಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಂಗೆನೆ, ಅವನು ಹುಡುಗಿಯಾಗಿ ಬದಲಾಗ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇದ್ದಂಗೆನೆ ಅವರ ಅಪ್ಪ ಅಮ್ಮ ಅವನ್ನ ಮನೆಯಿಂದ ಈಚೆ ಹಾಕ್ತಾರೆ. ಮನೆಯಿಂದ ಈಚೆ ಹಾಕಿದ ತಕ್ಷಣ ಒಬ್ಬರು ಮಂಗಳಮುಖಿ ಆ ಹುಡುಗನ ಓದಿಸಿ ದೊಡ್ಡ ವ್ಯಕ್ತಿಯಾಗಿ ಮಾಡ್ತಾರೆ. ಆದರೆ ಇದರಲ್ಲಿ ಓದಿಸೂ ಇಲ್ಲ, ದೊಡ್ಡ ವ್ಯಕ್ತಿಯಾಗಿ ಮಾಡಿ ಕೂಡ ಇಲ್ಲ. ಆ ಟ್ರಾನ್ಸ್ಜೆಂಡರ್ ಹುಡುಗನ ಅಡ್ಮಿಷನ್ ಆಗ್ತಾ ಇದ್ದಂಗೆನೆ ಆ ಸ್ಕೂಲ್ನಲ್ಲಿದ್ದ ಹುಡುಗರೆಲ್ಲರೂ ಅವನ್ನ ರೇಗಿಸೋಕೆ ಶುರು ಮಾಡ್ತಾರೆ. ಮತ್ತೆ ಅವಾಗವಾಗ ತುಂಬಾನೇ ಕೆಟ್ಟದಾಗಿ ಟಾಂಟ್ಗಳೆಲ್ಲ ಕೊಡ್ತಾ ಇರ್ತಾರೆ. ಅದರಲ್ಲೂ ವಿನಯ್ ಅವನ್ನ ತುಂಬಾನೇ ಜಾಸ್ತಿನೇ ರೇಗಿಸ್ತಾ ಇದ್ದ. ಅದು ಯಾವ ರೀತಿ ಅಂತ ಅಂದರೆ, ಸುಮ್ಮನೆ ಹೋಗ್ತಾ ಇದ್ದಾಗ ಹುಡುಗಿ ಬಂದ ಹುಡುಗಿ ಅಂತ ಹೇಳೋದು, ಮತ್ತೆ ವಾಶ್ರೂಮಲ್ಲಿ ಅಲ್ಲಿಂದ ಅವನ್ನ ಜೋರಾಗಿ ಒಳಗಡೆ ನೂಕೋದು ಎಲ್ಲ ಮಾಡ್ತಾ ಇದ್ದ. ಈ ಥರ ಎಲ್ಲ ಸಿಕ್ಕಾಪಟ್ಟೆ ತರಲೆಗಳನ್ನು ಮಾಡ್ತಾ ಇದ್ದ. ಅವನು ಕೊಟ್ಟಿದ್ದ ಟಾರ್ಚರ್ಗೆ ಆ ಹುಡುಗ ಸ್ವಲ್ಪ ದಿನ ಸ್ಕೂಲ್ಗೆ ಬಂದಿರಲಿಲ್ಲ. ಆದರೆ ಒಂದು ದಿನ ಅವನು ಸ್ಕೂಲ್ಗೆ ಬರ್ತಾನೆ. ಬಟ್ ಅವನ ತಾಯಿ ಜೊತೆ ಅವರ ತಾಯಿ ಕೂಡ ಮಂಗಳಮುಖಿಯಾಗಿದ್ದು, ಅವರ ತಾಯಿ ಬರ್ತಾ ಇದ್ದಂಗೆನೆ ಪ್ರಿನ್ಸಿಪಲ್ ಹತ್ರ ವಿನಯ್ನ ಕರೆಸಿ ಮಾತಾಡಬೇಕು ಅಂತ ಕೇಳ್ತಾರೆ. ಕರೆಸಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಕೇಸ್ ಕೊಡಬೇಕಾಗುತ್ತೆ ಅಂತ ಕೂಡ ಹೇಳ್ತಾರೆ. ಆದರೆ ಪ್ರಿನ್ಸಿಪಲ್ ಆ ಮಂಗಳಮುಖಿಗೆ, ನೋಡಿ ಇದೆಲ್ಲ ದೊಡ್ಡ ವಿಷಯ ಅಲ್ಲ, ಇದಕ್ಕೋಸ್ಕರ ಪೊಲೀಸ್ ಹತ್ರ ಹೋಗೋದು ಸರಿಯಲ್ಲ, ಸ್ಕೂಲ್ ಅಂದಮೇಲೆ ಇದೆಲ್ಲ ಕಾಮನ್ ಆಗಿರುತ್ತೆ ಇಲ್ಲಿ ಅಂತ ಹೇಳ್ತಾರೆ. ಸರಿ ಅಂತ ಹಂಗೋ ಹಿಂಗೋ ಮಾಡಿ ಕನ್ವಿನ್ಸ್ ಮಾಡಿ ಪ್ರಿನ್ಸಿಪಲ್ ಈಚೆ ಕಳಿಸ್ತಾ ಇರೋ ಸಮಯದಲ್ಲಿ ವಿನಯ್ ಪ್ರಿನ್ಸಿಪಲ್ ಕ್ಯಾಬಿನ್ ಹತ್ರನೇ ಕ್ರಾಸ್ ಆಗ್ತಾ ಇರ್ತಾನೆ. ಆಗ ಮಂಗಳಮುಖಿ ವಿನಯ್ನ ಕರ್ಕೊಂಡು, ಇನ್ನೊಂದು ಸಲ ನನ್ನ ಮಗನ ವಿಷಯಕ್ಕೆ ಹೋದರೆ ನಿನ್ನ ಜೀವಂತ ಬಿಡಲ್ಲ ಅಂತ ವಾರ್ನ್ ಮಾಡಿ ಕಳಿಸ್ತಾರೆ. ಆದರೆ ಆ ಮಂಗಳಮುಖಿ ಮತ್ತೆ ಅವರ ಮಗ ಸ್ಕೂಲ್ಗೆ ಬಂದು ಹೋಗಿದ್ದ ನೆಕ್ಸ್ಟ್ ದಿನಾನೇ ಯಾವುದೇ ಒಂದು ಇನ್ಸಿಡೆಂಟಲ್ಲಿ ಅವರಿಬ್ಬರು ಸಾವನ್ನಪ್ಪಿರ್ತಾರೆ ಅಂತ ಮೆಸೇಜ್ ಬರುತ್ತೆ. ಇಷ್ಟು ಡೀಟೇಲ್ಸ್ನ ಪ್ರಿನ್ಸಿಪಲ್ ಮಲ್ಲಿಗೆ ತಿಳಿಸ್ತಾರೆ. ಮತ್ತೆ ಕೆಲವೊಂದು ಡಾಟ್ಸ್ಗಳನ್ನು ಕನೆಕ್ಟ್ ಮಾಡಿದಂತಹ ಮಲ್ಲಿ ಮಂಗಳಮುಖಿ ಆತ್ಮಕ್ಕೂ ಆ ಹುಡುಗನ ಆತ್ಮಕ್ಕೂ ಏನು ಸಂಬಂಧ ಅಂತ ಅನುಮಾನ ಪಡ್ತಾನೆ. ಹಾಗೆ ಮಲ್ಲಿ ಪ್ರಿನ್ಸಿಪಲ್ ಹತ್ರ ಮಂಗಳಮುಖಿ ಮನೆಯ ಅಡ್ರೆಸ್ ತಗೊಂಡು ಅಲ್ಲಿ ರೀಚ್ ಆಗ್ತಾನೆ. ಆ ಅಡ್ರೆಸ್ಗೆ ರೀಚ್ ಆದಂಥ ಮಲ್ಲಿ ಅಕ್ಕಪಕ್ಕ ಮನೆಯವರ ಹತ್ರ ವಿಚಾರಿಸಿದಾಗ ಅವರು ಹೇಳಿದ್ದೇನು ಅಂತ ಹೇಳಿದರೆ, ಆ ಮಂಗಳಮುಖಿ ಮತ್ತು ಅವರ ಮಗ ಸೇರಿಕೊಂಡು ದಿನಾಗಲೂ ವಾಮಾಚಾರ ಮತ್ತು ತಂತ್ರಕ್ರಿಯೆಗಳ ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ. ಮತ್ತೆ ಇನ್ನೂ ಸ್ವಲ್ಪ ಅಲ್ಲೇ ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಅಲ್ಲಿ ಕೂಡ ಮಂಗಳಮುಖಿಯವರು ವಾಸವಾಗಿದ್ರಂತೆ. ಅವ್ರು ಹೇಳಿದ್ದು ಏನಂತ ಹೇಳಿದರೆ, ಈ ಮನೆಯಲ್ಲಿ ಇದ್ದಂಥ ಮಂಗಳಮುಖಿ ಆಗ ಪ್ರಾಣಿ ಬಲಿನ ಕೊಡುವವರು ಮತ್ತು ಕೊಟ್ಟಂಥ ಪ್ರಾಣಿಗಳನ್ನು ಆಸನವಾಗಿ ಇಟ್ಕೊಂಡು ವಾಮಾಚಾರ ಅಭ್ಯಾಸ ಮಾಡ್ತಾ ಇದ್ಲು ಅಂತೆ. ಅದೇ ರೀತಿ ಒಂದು ದಿನ ರಾತ್ರಿ ಅವರ ಮನೆಯಿಂದ ಜೋರಾಗಿ ಶಬ್ದಗಳು ಕೇಳಿ ಬರೋಕೆ ಶುರುವಾಗುತ್ತೆ. ಆ ಕೇಳಿ ಬಂದಿದ್ದ ನಂತರ ಆ ಮಂಗಳಮುಖಿ ಮತ್ತೆ ಅವರ ಮಗ ಇಬ್ಬರೂ ಮೃತಪಟ್ಟಿರ್ತಾರೆ ಅಂತ ಹೇಳಲಾಗುತ್ತೆ. ಆದರೆ ಆ ಮಂಗಳಮುಖಿ ಕಿರ್ಚಾಡ್ತಾನೆ, ಯಾರು ನನ್ನ ಮಗನಿಗೆ ತೊಂದರೆ ಕೊಡ್ತಾರೋ ಅವರನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ತುಂಬ ಜೋರ್ ಜೋರಾಗಿ ಕಿರ್ಚಾಡ್ತಾ ಇದ್ದಂಗೆ ಶಬ್ದ ಕೇಳಿಸುತ್ತೆ. ಸೊ ಅಲ್ಲಿ ಮಲ್ಲಿಗೆ ಕನ್ಫರ್ಮ್ ಆಗುತ್ತೆ ವಿನಯ್ ದೇಹದಲ್ಲಿ ಇರೋದು ಯಾರ ಆತ್ಮ ಅಂತ. ಮತ್ತೆ ಇದರ ಬಗ್ಗೆ ಮಲ್ಲಿಕಾರ್ಜುನ್ ಅವರ ಫ್ರೆಂಡ್ ಆದಂಥ paranormal ಎಕ್ಸ್ಪರ್ಟ್ಗೆ ಈ ವಿಷಯ ತಿಳಿಸ್ತಾನೆ. ಮತ್ತೆ ಆ paranormal ಎಕ್ಸ್ಪರ್ಟ್ ಕೂಡ ವಿತಿನ್ ಸಿಕ್ಸ್ ಅವರಲ್ಲಿ ನಾನು ವಿನಯ್ ಮನೆ ಹತ್ರ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ವಿನಯ್ ಅವರ ಮನೆಗೆ ಹೋಗಿದ ತಕ್ಷಣನೇ ಮತ್ತೆ ಶಾಕ್ ಎದುರಾಗುತ್ತೆ. ಅವರ ಮನೆಯಲ್ಲಿ ಇದ್ದಂಥ ಅಷ್ಟು ಜನ ಮಂಗಳಮುಖಿ ವೇಷದಲ್ಲಿ ಧರಿಸಿ ಒಂದು ಲೈನಲ್ಲಿ ನಿಂತ್ಕೊಂಡಿರ್ತಾರೆ. ಜೋರ್ ಜೋರಾಗಿ ಮಂಗಳಮುಖಿ ತರನೇ ಚಪ್ಪಾಳೆಗಳನ್ನು ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ಮಲ್ಲಿಕಾರ್ಜುನ್ ಮನೆಯಲ್ಲಿ ಇದ್ದವ್ರನ್ನೆಲ್ಲ ಆ ಪೊಸಿಷನ್ನಿಂದ ಈಚೆ ತರಬೇಕು, ತಗೊಂಡು ಬರೋಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಅಷ್ಟರಲ್ಲಿ ವಿನಯ್ ಕೂಡ ಅಲ್ಲಿಗೆ ಬಂದು, ನಿನಗೆ ತಾಕತ್ತಿದ್ರೆ ಇವಾಗ ಇವರನ್ನ ಕಾಪಾಡ್ಕೊ ನೋಡೋಣ ಅಂತ ಹೇಳ್ತಾನೆ. ಮಲ್ಲಿಕಾರ್ಜುನ್ಗೆ ಅವನಿಗೆ ಗೊತ್ತಿದ್ದಂಥ ಒಂದು ಶಕ್ತಿಶಾಲಿ ಮಂತ್ರವನ್ನು ಜೋರಾಗಿ ಹೇಳೋಕೆ ಶುರು ಮಾಡ್ತಾನೆ. ಆ ಮಂತ್ರಗಳನ್ನು ಹೇಳೋಕೆ ಶುರು ಮಾಡ್ತಾ ಇದ್ದಂಗೆನೆ ಆ ಮನೆಯಲ್ಲಿ ಎಷ್ಟು ಜನ ಪೊಸೆಸ್ ಆಗಿದ್ರು ಅವರು ಅಷ್ಟು ಜನ ಕಾಲಿಗೆ ಹೆಜ್ಜೆ ಕಟ್ಕೊಂಡು ಜೋರಾಗಿ ಕುಣಿಯೋಕೆ ಶುರು ಮಾಡ್ತಾರೆ. ಆ ಗೆಜ್ಜೆಗಳ ಶಬ್ದ ಯಾವ ರೀತಿ ಜೋರಾಗಿ ಇತ್ತೋ ಅಂದರೆ, ಮಲ್ಲಿಕಾರ್ಜುನ್ ಎಷ್ಟೇ ಜೋರಾಗಿ ಆ ಮಂತ್ರಗಳನ್ನು ಹೇಳ್ತಾ ಇದ್ರೂ ಅವರ ಯಾರ ಕಿವಿಗೂ ಬೀಳದಿರೋ ಹಾಗೆ ಇತ್ತು. ಇವರ ಮಧ್ಯದಲ್ಲಿ ನಾನು ತಗಲಾಕೊಂಡೆ ಅಂದ ಅನ್ಕೊಂಡಾಗ ಅವರ ಫ್ರೆಂಡ್ ಆದಂಥ paranormal ಎಕ್ಸ್ಪರ್ಟ್ ಆ ಮನೆಗೆ ಬರ್ತಾರೆ. ಮತ್ತೆ ಆಲ್ಮೋಸ್ಟ್ ಎಲ್ಲ ಮಂಗಳಮುಖಿಯರು ಪೂಜಿಸುವ ಬಹುಚ ದೇವಿಯ ಯಂತ್ರವನ್ನು ಆ paranormal ಎಕ್ಸ್ಪರ್ಟ್ ಅಲ್ಲಿಗೆ ತಗೊಂಡು ಬಂದಿರ್ತಾರೆ. ಆ paranormal ಎಕ್ಸ್ಪರ್ಟ್ ಬಹುಚ ದೇವಿಯ ಯಂತ್ರವನ್ನು ಕೈಯಲ್ಲಿ ಹಿಡಿದುಕೊಂಡು ಮಂತ್ರ ಪಠನೆ ಮಾಡೋಕೆ ಶುರು ಮಾಡಿದಾಗ ಅಲ್ಲಿ ಪೊಸೆಸ್ ಆದಂಥ ಮನೆಯವರು ಎಲ್ಲರೂ ಜ್ಞಾನ ತಪ್ಪಿ ಕೆಳಗೆ ಬೀಳ್ತಾರೆ. ಅದೇ ಸಮಯದಲ್ಲಿ ಆ paranormal ಎಕ್ಸ್ಪರ್ಟ್ ವಿನಯ್ ಹತ್ರ ಹೋಗಿ, ನೀನು ಏನು ಬೇಕು ಅಂತ ಹೇಳು ಅಂತ ಕೇಳಿದಾಗ ಆ ವಿನಯ್ ಒಳಗಿದ್ದಂಥ ಮಂಗಳಮುಖಿ ಆತ್ಮ, ಯಾವುದೇ ಕಾರಣಕ್ಕೂ ನೀನು ಇಲ್ಲಿರಬೇಡ, ಇಲ್ಲಿಂದ ಹೊರಟು ಹೋಗು ಅಂತ ಆ paranormal ಎಕ್ಸ್ಪರ್ಟ್ಗೂ ಕೂಡ ವಾರ್ನ್ ಮಾಡೋಕೆ ಶುರು ಮಾಡುತ್ತೆ. ಹಂಗೋ ಹಿಂಗೋ ಮಾಡಿ ಮಲ್ಲಿಕಾರ್ಜುನ್ ವಿನಯ ವಿನಯ್ನ ಕೈಗಳನ್ನು ಗಟ್ಟಿಯಾಗಿ ಹಿಡ್ಕೋತ ಹಿಡ್ಕೋತಾನೆ. ಆಗ paranormal ಎಕ್ಸ್ಪರ್ಟ್ ಬಹುಚಾದೇವಿಯ ಯಂತ್ರವನ್ನು ವಿನಯ್ನ ಎದೆಯ ಹತ್ರ ಇಟ್ಟು ಮಂತ್ರಗಳ ಹೇಳೋಕೆ ಶುರು ಮಾಡ್ತಾರೆ. ಆಗ ವಿನಯ್ ದೇಹದಲ್ಲಿ ಇದ್ದಂಥ ಮಂಗಳಮುಖಿ ಆತ್ಮ ಆ ಯಂತ್ರದಲ್ಲಿ ಲಾಕ್ ಆಗುತ್ತೆ. ತಕ್ಷಣ ಆ ಯಂತ್ರವನ್ನು ತಗೊಂಡು ಹೋಗಿ ಆ ಮೃತಪಟ್ಟಂಥ ಮಂಗಳಮುಖಿ ಜಾಗದಲ್ಲಿನೇ ಅದನ್ನು ಹೂತಾಕ್ತಾರೆ. ಈ ಪ್ರೊಸೆಸ್ ಮುಗಿತಾ ಇದ್ದಂಗೆನೆ ವಿನಯ್ ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸ್ವಲ್ಪ ಆರಾಮಾಗ್ತಾರೆ. ಆದರೆ ಆ ಪ್ರಾಬ್ಲಮ್ಸ್ ಇಲ್ಲಿಗೆ ಮುಗಿಯಲ್ಲ. ಆ ಯಂತ್ರವನ್ನು ಯಾರನ್ನ ಯಾರಾದರೂ ಅಪ್ಪಿತಪ್ಪಿ ಆ ಜಾಗದಿಂದ ತೆಗಿತಾರೆ, ವಾಪಸ್ ಆ ಯಂತ್ರದಲ್ಲಿ ಇದ್ದಂಥ ಮಂಗಳಮುಖಿ ಆತ್ಮ ವಿನಯ್ ದೇಹದಲ್ಲಿ ಸೇರಿಕೊಳ್ಳುವ ಎಲ್ಲ ಚಾನ್ಸಸ್ ಇರುತ್ತೆ. ಅದಕ್ಕೆ ಅಂತಾನೆ ಆ paranormal ಎಕ್ಸ್ಪರ್ಟ್ ವಿನಯ್ ಅವರ ಅಪ್ಪ ಅಮ್ಮನಿಗೆ ಒಂದು ಸಜೆಷನ್ ಕೊಡ್ತಾರೆ. ಆ ಯಂತ್ರ ಇರೋ ಜಾಗದಲ್ಲಿ ಬಹುಚ ದೇವಿಯ ದೇವಸ್ಥಾನವನ್ನು ಕಟ್ಟಿಸಿ ದಿನ ಪೂಜೆ ಮಾಡಿ ಅಂತ ಹೇಳ್ತಾರೆ. ಮತ್ತು ಇವತ್ತಿಗೂ ಬಹುಚ ದೇವಿಯ ದೇವಸ್ಥಾನ ಅಲ್ಲಿ ಅಲ್ಲಿದೆ. ಮತ್ತು ಇವತ್ತಿಗೂ ವಿನಯ್ ಮತ್ತು ಅವರ ಫ್ಯಾಮಿಲಿ ಕಂಪ್ಲೀಟಾಗಿ ಸೇಫ್ ಆಗಿದ್ದಾರೆ. ಸೊ ಈ ಒಂದು ಹಾರರ್ ಇನ್ಸಿಡೆಂಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Signing off, Manu.